ಈ ರಾಮಾಯಣಕ್ಕೆ ಎಂಡೇ ಇಲ್ಲವಲ್ಲ. ಆ ರಾಮಾಯಣಕ್ಕಾದರೂ ಒಂದು ಫುಲ್ ಸ್ಟಾಪ್ ಇದೆ, ಇದಕ್ಕೆ ಎಂಡೇ ಇಲ್ಲ.
Never ending.
ಕಾಂಗ್ರೆಸ್ನಲ್ಲಿ ಪೂರ್ಣಾವಧಿ ಸಿ ಎಂ ಯಾರು? ಅಷ್ಟೇ.
ವೀರನು ಧೀರನು ಈ ತ್ರಿಭುವನದಲ್ಲಿ ಅವನಾವನಿರುವನು, ಅವನಾವನಿರುವನು.
ಇನ್ನೊಮ್ಮೆ ಬಂದಿದೆ. ಯಾಕೆ ಅಂದರೆ ಈ ಬಾರಿ ಮಗದೊಮ್ಮೆ ಮಾಜಿ ಶಾಸಕ ಯತೀಂದ್ರ ಅವರೊಂದು ಹೇಳಿಕೆ ಕೊಟ್ಟಿದ್ದಾರೆ ಎಲ್ಲೋ ಒಂದು ಕಡೆ. ನೋಡಿ, ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅತಿ ಹೆಚ್ಚು ಸ್ಥಾನ ರಾಜ್ಯದಲ್ಲಿ ಗಳಿಸಿದ್ರೆ ಸಿದ್ದರಾಮಯ್ಯನವರು ಐದು ವರ್ಷ ಸಿ ಎಂ ಆಗಿ ಮುಂದುವರಿಯೋದಕ್ಕೆ ಪ್ರಾಬ್ಲಮ್ ಆಗಲ್ಲ ಅನ್ನೋ ಅರ್ಥದಲ್ಲಿ ಹೇಳ್ಬಿಟ್ಟಿದ್ದಾರೆ. ತಗೊಳಪ್ಪ, ಸ್ಟಾರ್ಟ್ ಆಯಿತು ಕತೆ ಆಗಲೇ.
ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮತ್ತೆ ಚುನಾವಣೆಯನ್ನು ಎದುರಿಸಬೇಕಾಗುತ್ತೆ. ಅತಿ ಹೆಚ್ಚು ಸ್ಥಾನಗಳನ್ನ ಗೆದ್ದರೆ ಆಗ ನಮಗೆ ನೈತಿಕ ಬಲ ಬರುತ್ತೆ. ಮತ್ತೆ ಸಿದ್ದರಾಮಯ್ಯ ಅವರು ಶಕ್ತಿ ಹೆಚ್ಚಿ ಮುಂದಿನ ಐದು ವರ್ಷಗಳ ಕಾಲ ಇದೇ ಗ್ಯಾರಂಟಿ ಸ್ಕೀಮ್ಗಳನ್ನು ಮುಂದುವರಿಸಿ ಅವರು ಮುಖ್ಯಮಂತ್ರಿಗಳಾಗಿ ಕೂಡ ಯಾವುದೇ ಒಂದು ಅಡೆತಡೆ ಇಲ್ಲದೆ ಮುಂದುವರಿಯೋದಕ್ಕೆ ಸಾಧ್ಯ ಆಗುತ್ತೆ.
ಒಂದು ರೀತಿಯಲ್ಲಿ ಪಾಪ ಅನ್ಸುತ್ತೆ. ಈಗ ಮಗನ ಕೈಲಿ ಹೇಳ್ಸಕ್ ಶುರು ಮಾಡಿದ್ದಾರೆ. ಅಂದ್ರೆ ಡಿ ಕೆ ಶಿವಕುಮಾರ್ ಅವರು ಎದೆಗೆ ಈಗ ಮಗನ ಹೆಗ ಹೆಗಲ ಮೇಲೆ ಬಂದೂಕು ಇಟ್ಕೊಂಡು ಸಿದ್ದರಾಮಯ್ಯನವರು ಹೊಡಿತಾರೆ ಅನ್ನೋದು ಸ್ಪಷ್ಟವಾಗಿದೆ. ನಾನು ಡಿ ಕೆ ಶಿವಕುಮಾರ್ ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಸರ್, ನಿಮ್ಮ ನಿಮಗೆ ವಿರೋಧಿಗಳು ಬೇರೆ ಎಲ್ಲೂ ಇಲ್ಲ, ನಿಮ್ಮ ಪಕ್ಷದೊಳಗಡೆನೇ ಇದ್ದಾರೆ, ಅದು ಸಿದ್ದರಾಮಯ್ಯನವರೇ ಆಗಿದ್ದಾರೆ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಹೈಕಮಾಂಡ್ನವ್ರು ತೀರ್ಮಾನ ಮಾಡ್ತಾರ್ರಿ, ಅವರು ಮಾಡಲ್ಲ, ನಾನು ಮಾಡಲ್ಲ. ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಹೈಕಮಾಂಡ್ನವ್ರು ತೀರ್ಮಾನ ಮಾಡ್ತಾರ್ರಿ, ಅವರು ಮಾಡಲ್ಲ, ನಾನು ಮಾಡಲ್ಲ. ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.
ಚಸ್ಕಾ ಮಸ್ಕಾ ಒಂದೇ ಏಟ್ಗೆ ಫಿಫ್ಟಿ ಫಿಫ್ಟಿ.
ಈಗ ನಾನು ನಮ್ಮ ಕಡೆ ಹೋದಾಗ ನನ್ಗೆ ನನ್ಗೆ ಶಕ್ತಿ ಕೊಡಿ ಅಂತ ನಾನೇ ಕೇಳೇ ಕೇಳ್ತೀನಿ. ಇದು ಎಲ್ಲರ ಸ್ವಾಭಾವಿಕ ಧರ್ಮ. ಅದಕ್ಕೆ ಯಾಕೆ ನಾವು ಬೇರೆ ತರ ಟ್ವಿಸ್ಟ್.
ಈಗ ಇನ್ನೊಂದು ಪ್ರಶ್ನೆ, ದೇವರು ಅಕಸ್ಮಾತ್ತಾಗಿ ದಿಢೀರಂತ ನಿಮ್ಮ ಮುಂದೆ ಪ್ರತ್ಯಕ್ಷನಾಗಿ ಏನು ವರ ಬೇಕಪ್ಪ ಅಂತ ಕೇಳಿದ್ರೆ ನೀವೇನಂತ ಕೇಳ್ಕೊತೀರಾ?
ಪಾಯಿಂಟ್ ನಂಬರ್ ಒನ್, ಸಿದ್ದರಾಮಯ್ಯನವರು ಯತೀಂದ್ರಾಗ ಫೋನ್ ಮಾಡಿಬಿಟ್ಟು ಇನ್ಮೇಲಿಂದ ನನ್ನ ಪರವಾಗಿ ಸ್ವಲ್ಪ ಹೇಳಿಕೆ ಕೊಡು ಅಂತ ಹೇಳಿರ್ತಾರೆ ನನಗೇನು ಅನಿಸಲ್ಲ. ನನಗೆ ಪೊಲಿಟಿಕಲಿ ಕೆಲವರು ಹೇಳೋ ಲಾಜಿಕ್ಕು, ನರೇಂದ್ರ modi ಅಧಿಕಾರಕ್ಕೆ ಮಗದೊಮ್ಮೆ ಇಪ್ಪತ್ನಾಲ್ಕರಲ್ಲಿ ಬಂದರೆ ಚುನಾವಣೆಯಲ್ಲಿ ಏನಾಗುತ್ತೋ ನನಗೆ ಗೊತ್ತಿಲ್ಲದೆ ಇರೋದ್ರಿಂದ ಬಂದರೆ ಸಿದ್ದರಾಮಯ್ಯನವ್ರ ಸೀಟು ಭದ್ರ ಆಗ್ಬೋದು ಅಂತಾರೆ ಕೆಲವರು.
ಹ್ಮ್
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ಈ ಥರದ್ದು ಕೆಲವು
ಹಾ, ರೀಸನ್ is ಆಗ ಸಿದ್ದರಾಮಯ್ಯನವ್ರನ್ನ ಅಳ್ಳಾಡಿಸ್ಬಿಟ್ಟು ಇಲ್ಲೇನೋ ಗೋಜಲ್ ಮಾಡ್ಕೊಳಕ್ಕೆ ಹೈಕಮಾಂಡ್ಗೆ ಧೈರ್ಯ ಇರಲ್ಲ ಅಂತಾರೆ.
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ಒಂದು ವೇಳೆ ಬರದಿದ್ದರೆ ಸಿದ್ದರಾಮಯ್ಯನವ್ರು ವೀಕ್ ಆಗ್ಬೋದು ಅಂತಿದೆ ಒಂದು ಆರ್ಗ್ಯುಮೆಂಟು.
ಹ್ಮ್
ಯಾಕಂದ್ರೆ ಆವಾಗ ಅವ್ರು don't care ಮಾಡ್ತಿರ್ತಾರೆ, Mister Siddaramaiah please give D K Shivakumar position ಅಂತಂದು ಬಿಡಿಸ್ಬಿಡ್ಬೋದು.
ಓಕೆ, ಹೇಳೋದಕ್ಕಾಗ ಒಂದು ರೀಸನ್ ಸಿಗುತ್ತೆ.
ಅದಕ್ಕೆ ಇವರು ಸಡ್ಡು ಹೊಡೆಯೋ ಪರಿಸ್ಥಿತಿಲಿ ಇರಲ್ಲ ಅಂತ ಒಂದು ವಾದ ಇದೆ. ಇವೆಲ್ಲ ವಾದಗಳು.
ಅಷ್ಟೇ.